Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ಬ್ಯುಸಿಯಾಗಿದ್ದೆ, ಹಾಗಾಗಿ ವ್ಲಾಗ್ ಮಾಡಲಿಲ್ಲ. ಮಧ್ಯಾಹ್ನ ಅಂದರೆ ಮಕ್ಕಳು ಬರೋ ಸಮಯಕ್ಕೆ 4:30-5 ಗಂಟೆಗೆ ಬರ್ತಾರೆ. ಅವರಿಗೆ ಅಂಥೇಳಿ ನಾನಿಲ್ಲಿ ಫ್ರೈಡ್ ರೈಸನ್ನು ಮಾಡ್ತಾ ಇದ್ದೀನಿ. ಈ ಒಂದು ದಿನ ಯಾವ ರೀತಿಯಾಗಿ ಹೋಗುತ್ತೆ ಅಂತೇಳಿ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ರೀತಿ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದೆ ಅಂದ್ಕೊಂಡ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ದೇ ವಿಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಇದೇ ರೀತಿಯ ಮತ್ತಷ್ಟು ಮೋಟಿವೇಶನ್ ವೀಡಿಯೋಗಳು ಅಥವಾ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವೀಡಿಯೋಗಳನ್ನು ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ನಾನು ವೆಜಿಟೇಬಲ್ ಎಲ್ಲ ಹಾಕ್ಬಿಟ್ಟು ಫ್ರೈಡ್ ರೈಸನ್ನು ಮಾಡ್ತಾಯಿದ್ದೀನಿ. ಸಾಂಬಾರು ಏನು ಮಾಡಿರಲಿಲ್ಲ, ಹಾಗಾಗಿ ಮಕ್ಕಳಿಗೆ ತಿನ್ಲಿಕ್ಕೆ ಬೇಕಲ್ಲ ಸಂಜೆ ಸಮಯಕ್ಕೆ, ಹಾಗಾಗಿ ಫ್ರೈಡ್ ರೈಸನ್ನು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು, ತುಂಬ ರುಚಿಯಾಗಿ ಕೂಡ ಬರುತ್ತೆ. ಖಂಡಿತ ಇದನ್ನು ಬಿಸಿ ಬಿಸಿಯಾಗಿ ಮಕ್ಕಳಿಗೆ ನೀವು ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಾಡ್ಕೊಳ್ಬೋದು, ಇಲ್ಲಾಂದರೆ ಲಂಚ್ ಬಾಕ್ಸ್ಗೂ ಕೂಡ ಮಾಡ್ಬೋದು. ತುಂಬ ಫಾಸ್ಟಾಗಿ ಮಾಡ್ಕೊಳ್ಳುವಂಥ ರೆಸಿಪಿ, ಜೊತೆಗೆ ತುಂಬ ರುಚಿಯಾಗಿ ಕೂಡ ಇರುತ್ತೆ. ಮಕ್ಕಳು ತರಕಾರಿ ತಿನ್ನಲ್ಲ ಅಂದರೆ ಈ ರೀತಿ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಒಂದು ರೆಸಿಪಿನ ನಾನು ಶೇರ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಹಳೆ ವಿಡಿಯೋಗಳನ್ನು ನೋಡ್ಬೋದು. ಅಲ್ಲಿ ಸಾಸ್ ಬಳಸದೇನೆ ಕೂಡ ಫ್ರೈಡ್ ರೈಸನ್ನು ಮಾಡೋದು ಹೇಗೆ ಅಂತೇಳಿ ತೋರಿಸಿದ್ದೀನಿ. ಇಷ್ಟ ಆಯಿತು ಅಂದರೆ ಆ ಒಂದು ವಿಡಿಯೋ ಕೂಡ ನೀವು ವಾಚ್ ಮಾಡ್ಬೋದು. ಮಕ್ಕಳು ಕೂಡ ಸ್ಕೂಲಿಂದ ಬಂದರು ಬಿಸಿ ಬಿಸಿಯಾಗಿರುವಂಥ ಫ್ರೈಡ್ ರೈಸನ್ನು ತಿಂತಾರೆ ಅಂತೇಳಿ ಅದೇ ಟೈಮಿಂಗಿನೇ ಮಾಡಿದ್ದೆ. ಇನ್ನು ಇದ್ರ ಜೊತೆಗೆ ಒಂದೆರಡು ಕುಕುಂಬರ್ ಇತ್ತು, ಅದನ್ನು ಕೂಡ ಕಟ್ ಮಾಡಿ ಕೊಡ್ತಾ ಇದ್ದೀನಿ. ಇನ್ನು ಇದ್ರ ಜೊತೆಗೇ ಬರೀ ಹಾಲು ಏನು ಕೊಡೋದು ಅಂತ ಹೇಳ್ಬಿಟ್ಟು ಒಂದು ಆ್ಯಪಲ್ ಇತ್ತು, ಅದರಿಂದ ನಾನಿಲ್ಲಿ ಮಿಲ್ಕ್ ಶೇಕನ್ನು ಮಾಡ್ತಾಯಿದ್ದೀನಿ. ಮಕ್ಕಳು ಸ್ಕೂಲಿಂದ ತುಂಬ ಒಂಥರ ಹೊಟ್ಟೆ ಹಶುಕೊಂಡೇ ಬಂದಿರ್ತಾರೆ ಅಂತಲೇ ಹೇಳ್ಬೋದು. ನಾವು ಹಾಲು ಬಿಸ್ಕೆಟು ಆ ರೀತಿ ಏನೋ ಕೊಡೋಕ್ಕಿಂತ ಅವ್ರಿಗೆ ಹೊಟ್ಟೆ ತುಂಬ ರೀತಿ ಕೊಟ್ಬಿಟ್ರೆ ತಿಂದ್ಬಿಟ್ಟು ಸಮಾಧಾನದಲ್ಲಿ ಕುತ್ಕೊಂಡು ಆಮೇಲೆ ಹೋಮ್ವರ್ಕು ಅಥವಾ ಓದ್ಕೊಳ್ಳುವಂಥದ್ದು ಇದನ್ನೆಲ್ಲ ಮಾಡ್ತಾರೆ. ನಮ್ಮ ಮನೆಯಲ್ಲಂತೂ ಇದು ರೂಢಿ ಇದೆ. ಸಂಜೆ ಬಂದ ತಕ್ಷಣ ಅವರು ಏನಾದರೂ ಇರಬೇಕು, ಅನ್ನ ಸಾಂಬಾರಾದರೂ ಊಟ ಮಾಡ್ತಾರೆ, ಇಲ್ಲಾಂದರೆ ಈ ರೀತಿ ಏನಾದರೂ ಮಾಡಿಕೊಟ್ರೆ ತಿಂತಾರೆ. ಒಟ್ಟು ಕಂಪಲ್ಸರಿ ಅವರಿಗೆ ಸಂಜೆಗೆ ಹಾಲು ಕುಡಿದು ಹಾಗೇ ಇರೋದಿಲ್ಲ, ಅವರು ಏನಾದರೂ ತಿನ್ನಲೇಬೇಕು. ನಾನಿಲ್ಲಿ ಮಿಲ್ಕ್ ಶೇಕಿಗೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು, ಬೇಕಿತ್ತು ಅಂದರೆ ಐಸ್ ಕ್ಯೂಬ್ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಮಕ್ಕಳಿಗೆ ಕೊಡ್ತಾ ಇರೋದ್ರಿಂದ ಐಸ್ ಕ್ಯೂಬ್ ಏನು ಹಾಕಿಲ್ಲ, ಹಾಗೇ ಕೊಡ್ತಾ ಇದ್ದೀನಿ. ಐಸ್ ಕ್ಯೂಬನ್ನು ಹಾಕಿದ್ರೆ ನಾವು ಹೊರಗಡೆ ಎಲ್ಲ ಮಿಲ್ಕ್ ಶೇಕನ್ನು ಕುಡಿತೀವಲ್ಲ ಅದೇ ರೀತಿಯಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ಇನ್ನು ಈ ಕಡೆ ಉಳಿದಂಥ ಎಲ್ಲ ಪಾತ್ರೆಗಳನ್ನು ತೊಳೆದ್ಬಿಟ್ಟು ಅಡುಗೆ ಮನೆಯೆಲ್ಲ ಹಾಗೆ ಮೇಲ್ಮೇಲೆ ಒಂದು ಸತಿ ಒರೆಸ್ಕೊಂಡೆ. ಇನ್ನು ಸಂಜೆ ಆಗಿರೋದ್ರಿಂದ ಕಸ ಎಲ್ಲ ನೀಟಾಗಿ ಗುಡಿಸಿ ಮುಖ ತೊಳ್ಕೊಂಡು ತುಳಸಿ ಗಿಡಕ್ಕೆ ಹೊಸ್ತಿಗೆಲ್ಲ ನೀರು ಹಾಕಿಬಿಟ್ಟು ದೇವ್ರ ದೀಪ ಕೂಡ ಹಚ್ಚಿದೆ. ಹಾಗೆ ತುಳಸಿ ಗಿಡದ ಹತ್ರ ಒಂದು ದೀಪ ಕೂಡ ಹಚ್ಚಿಟ್ಟಿದ್ದೀನಿ. ಇದು ನನ್ನ ಸಂಜೆಯ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಜೊತೆಗೆ ಒಂದು ಲೋಟ ಕಾಫಿ ಮಾಡಿಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಹೊರಗಡೆ ಕುತ್ಕೊಂಡು ಕುಡಿದೆ ಅಂತಲೇ ಹೇಳ್ಬೋದು. ಈ ಒಂದು 10 ನಿಮಿಷ ಅಥವಾ ಒಂದು ಕಾಲು ಗಂಟೆ ಸಮಯ ನಮಗೆ ನಾವು ಕೊಟ್ಕೊಳ್ಳೋದ್ರಿಂದ ಒಂಥರ ಸಮಾಧಾನ ಅನಿಸುತ್ತೆ, ತುಂಬ ರಿಲ್ಯಾಕ್ಸ್ ಅನಿಸುತ್ತೆ. ಯಾಕಂದರೆ ಇಡೀ ದಿನ ಅದೇ ಕೆಲಸಗಳನ್ನೇ ಮಾಡ್ಕೊಂಡಿರ್ತೀವಿ ಪದೇ ಪದೇ. ಅಂದರೆ ಇವತ್ತು ಮಾಡಿದ್ದೀವಿ ಅಂದರೆ ನಾಳೆ ಮತ್ತೆ ಅದನ್ನೇ ಮಾಡಲೇಬೇಕಾಗತ್ತೆ. ಹಾಗಾಗಿ ನಮಗೂ ಕೂಡ ಒಂದು ಸಮಯ ಅನ್ನುವಂಥದ್ದು ಬೇಕಾಗತ್ತೆ. ಹಾಗಾಗಿ ಒಂದು 10 ನಿಮಿಷ ಅಥವಾ ಒಂದು ಅರ್ಧ ಗಂಟೆ ನಮಗೋಸ್ಕರ ನಾವು ದಿನದಲ್ಲಿ ಸ್ವಲ್ಪ ಸಮಯವನ್ನು ಕೊಟ್ಟಾಗ ಒಂದು ಮೊಬೈಲ್ ನೋಡುವಂಥದ್ದು ಅಥವಾ ಹಾಗೆ ರಿಲ್ಯಾಕ್ಸಾಗಿ ಕೂತ್ಕೊಂಡು ನೆಮ್ಮದಿಯಾಗಿ ಸುಮ್ಮನೆ ಕೂತಿರೋ ಅಂಥದ್ದು ಏನೋ ಒಂದು ಮಾಡೋದ್ರಿಂದ ಒಂದು ಸ್ವಲ್ಪ ಸಮಾಧಾನ, ಆ ಒಂದು ಮಾನಸಿಕ ಒತ್ತಡ ಅನ್ನುವಂಥದ್ದು ಏನಿರುತ್ತೆ ಅದು ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾವು ಯಾವಾಗಲೂ ಗಡಿ ಬಿಡಿ ಗಡಿ ಬಿಡಿ ಅಂತಲೇ ಇರ್ತೀವಿ. ಅದರಲ್ಲೂ ಸ್ಕೂಲಿಗೆ ಹೋಗುವಂಥ ಮಕ್ಕಳು ಇದ್ಬಿಟ್ರಂತೂ ತಲೆ ನಿಜವಾಗ್ಲೂ ಒಂಥರ ಮೆಂಟಲಿ ವೀಕ್ ಆಗ್ತೀವಿ ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರದ್ದು ಹೋಮ್ವರ್ಕ್ ಇರ್ಬೋದು, ಅವ್ರಿಗೆ ಓದಿಸೋದಿರ್ಬೋದು, ಅವ್ರಿಗೆ ಲಂಚ್ ಇರ್ಬೋದು, ಅಥವಾ ಅವ್ರನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸೋದಿರ್ಬೋದು, ಅವ್ರ ಪ್ರಾಜೆಕ್ಟ್ಗಳು ಇರ್ಬೋದು, ಹೀಗೆ ಏನೋ ಒಂದು ಮಕ್ಕಳು ಇದರಲ್ಲೇ ಇರ್ತೀವಿ. ಅದ್ರ ಜೊತೆಗೆ ಮನೆ ಕೆಲಸ, ಇಡೀ ದಿನ ಅಡುಗೆ ಮಾಡುವಂಥದ್ದು, ಮನೆ ಕ್ಲೀನ್ ಮಾಡ್ಕೊಳ್ಳುವಂಥದ್ದು, ಮನೆಯನ್ನು ಶುಚಿಯಾಗಿ ಇಟ್ಕೊಳ್ಳುವಂಥದ್ದು, ಇದನ್ನೆಲ್ಲ ಮಾಡಬೇಕಾಗತ್ತೆ. ಹಾಗಾಗಿ ದಿನದಲ್ಲಿ ಒಂದಷ್ಟು ಸಮಯ ಬೆಳಗ್ಗೆ ಮತ್ತು ಸಂಜೆ ಸಮಯದಲ್ಲಿ ನಮಗಾಗಿ ನಾವು ಒಂದಷ್ಟು ಸಮಯವನ್ನು ಕೊಟ್ಟಾಗ ಆ ಒಂದು ಮಾನಸಿಕ ಒತ್ತಡ ಅನ್ನುವಂಥದ್ದು ಕಡಿಮೆ ಆಗುತ್ತೆ. ಮತ್ತು ಉಳಿದಂಥ ಕೆಲಸಗಳನ್ನು ರೆಗ್ಯುಲರಾಗಿ ಆರಾಮಾಗಿ ಸಮಾಧಾನದಾಗಿ ಮಾಡ್ಕೊಂಡು ಹೋಗೋದಕ್ಕೆ ಅದು ಕೂಡ ನಮಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಮತ್ತು ಸಂಜೆ ಒಂದು 10 ನಿಮಿಷನಾದರೂ ಒಬ್ಬಳೇ ಆರಾಮಾಗಿ ಕೂತ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇದರಿಂದ ಏನಾಗುತ್ತೆ, ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ. ಜೊತೆಗೆ ನಾವು ಮುಂದೆ ಏನು ಮಾಡಬೇಕು ಅಂದರೆ ನೆಕ್ಸ್ಟ್ ನಾವು ಏನು ಮಾಡ್ಕೊಳ್ಬೇಕು, ಏನು ಮಾಡಿಕೊಂಡ್ರೆ ನಮಗೆ ತುಂಬ ಈಸಿ ಆಗುತ್ತೆ ಅನ್ನುವಂಥ ವಿಚಾರಗಳನ್ನು ಯೋಚನೆ ಮಾಡ್ಕೊಳ್ಳೋದಕ್ಕೂ ಕೂಡ ನಮಗೆ ಸಮಯ ಸಿಕ್ಕಂಗೆ ಅನಿಸುತ್ತೆ. ಇದರಿಂದ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಇರ್ಬೋದು ಅಂತಲೇ ಹೇಳ್ಬೋದು. ಇನ್ನು ನಾನಿಲ್ಲಿ ರಾತ್ರಿ ಊಟಕ್ಕೆ ಟೊಮೊಟೊ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಮಾರ್ನಿಂಗ್ ನಾನು ಇಡ್ಲಿಗೆ ಅಂತೇಳಿ ಅಕ್ಕಿ ನೆನೆಸಿಟ್ಟಿದ್ದೆ, ಅದನ್ನು ರುಬ್ಕೊಳ್ತಾ ಇದ್ದೀನಿ. ಈ ರೀತಿ ನಮಗೆ ಬೆಳಗ್ಗೆ ಏನಾದರೂ ಸ್ವಲ್ಪ ತಿಂಡಿಗೆ ರೆಡಿ ಇತ್ತು ಅಂದರೆ ಬೆಳಗ್ಗೆ ಏಳೋವಂಥ ಸಮಯದಲ್ಲಿ ಅಷ್ಟು ಗಡಿಬಿಡಿ ಅನಿಸೋದಿಲ್ಲ. ಆರಾಮಾಗಿ ಓ ಇಡ್ಲಿ, ದೋಸೆ, ಪಡ್ಡು ಎಲ್ಲ ರೆಡಿ ಇದೆಯಲ್ಲಪ್ಪ ಮಾಡ್ಕೊಳ್ಳೋಣ ಅಂಥೇಳಿ. ಹಾಗಾಗಿ ಈ ರೀತಿ ಏನೋ ಒಂದು ಹಿಟ್ಟುಗಳನ್ನು ರುಬ್ಬಿಟ್ಕೊಂಡು ಏನೋ ಮಾಡಿಕೊಂಡ್ರೆ ಬೆಳಗ್ಗೆ ಸ್ವಲ್ಪ ನಮಗೆ ಅಷ್ಟು ಗಡಿಬಿಡಿ ಇರೋದಿಲ್ಲ, ಆರಾಮಾಗಿ ಎದ್ಬಿಟ್ಟು ತಿಂಡಿಗಳನ್ನು ಮಾಡ್ಕೊಳ್ಬೋದು. ನಾನು ವಾರದಲ್ಲಿ ಒಮ್ಮೆನಾದರೂ ಇಡ್ಲಿ ಮಾಡೇ ಮಾಡ್ತೀನಿ. ಜೊತೆಗೆ ದೋಸೆ ಕೂಡ ಕಂಪಲ್ಸರಿ ವಾರದಲ್ಲಿ ಒಮ್ಮೆ ಇದ್ದೇ ಇರುತ್ತೆ. ಇನ್ನು ಈ ಕಡೆ ಟೊಮೊಟೊ ಗೊಜ್ಜನ್ನು ಮಾಡ್ಕೊಳ್ಳೋದಕ್ಕೆ ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಒಂದೆರಡು ಹಸಿರು ಮೆಣಸು ಎಲ್ಲನೂ ಹಾಕ್ಬಿಟ್ಟು ಆನಂತರ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಈ ರೀತಿ ಧನಿಯಾ ಪೌಡರ್ ಬರೀ ಹಾಕ್ಕೊಳ್ಳೋದಕ್ಕಿಂತ ತಿಳಿಸಾರು ಪೌಡರ್ ಏನಿರುತ್ತೆ ಅದು ಹಾಕ್ಕೊಳ್ಬೋದು, ಅಥವಾ ಗೊಜ್ಜಿನ ಪೌಡರ್ಗಳು ಇರುತ್ತಲ್ಲ ಅದನ್ನು ಕೂಡ ಹಾಕ್ಕೊಂಡ್ರೆ ರುಚಿಯಾಗಿರುತ್ತೆ. ಏನೂ ಇಲ್ಲ ಅಂದರೆ ಈ ರೀತಿ ಬರೀ ಧನಿಯಾ ಪೌಡ್ರು, ಒಂದು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರು ಕೂಡ ತುಂಬಾ ರುಚಿಯಾಗಿ ಬರುತ್ತೆ. ಇದನ್ನು ನೀವು ಚಪಾತಿ, ರೊಟ್ಟಿ, ದೋಸೆ ಕೂಡ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಅದೆಲ್ಲ ಹಾಕಿಬಿಟ್ಟು ಸ್ವಲ್ಪ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಕೊನೆಯಲ್ಲಿ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪೆಲ್ಲ ರುಚಿಗೆ ತಕ್ಕಂಗೆ ಸೇರಿಸ್ಕೊಳ್ಬೇಕು. ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಬೇಯಿಸ್ಕೊಂಡ್ಬಿಟ್ರೆ ಒಂದು 7-8 ನಿಮಿಷ ತುಂಬ ರುಚಿಯಾಗಿರುವಂಥ ಟೊಮೊಟೊ ಗೊಜ್ಜು ಅನ್ನೋಂಥದ್ದು ರೆಡಿ ಆಗುತ್ತೆ. ಇದಕ್ಕೆ ನೀವು ಸ್ವಲ್ಪ ಖಾರ ಖಾರವಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರತ್ತೆ ಈ ಒಂದು ಟೊಮೊಟೊ ಗೊಜ್ಜು ಅನ್ನುವಂಥದ್ದು. ಅದು ಕೂಡ ರೆಡಿ ಆಯಿತು. ಇನ್ನು ಬಿಸಿ ಬಿಸಿಯಾಗಿರೋವಂಥ ಅನ್ನ, ಅದ್ರ ಜೊತೆಗೆ ಒಂದೊಂದು ಹಪ್ಪಳ ಕೂಡ ಕರೆದಿದ್ದೆ, ನೆಂಚ್ಕೊಳ್ಳೋದಕ್ಕೆ ಏನೂ ಇಲ್ಲ ಅಂಥೇಳಿ. ಇದಾಗಿತ್ತು ಇವತ್ತು ನಮ್ಮ ರಾತ್ರಿಯ ಊಟದ ಒಂದು ಪ್ರಿಪ್ರೇಷನ್ ಅಂತಲೇ ಹೇಳ್ಬೋದು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ನಾನು ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಬೆಳಗ್ಗೆ ಮತ್ತೆ ತುಂಬ ಗಡಿಬಿಡಿ ಆಗುತ್ತಲ್ಲ, ಪಾತ್ರೆಗಳು ವಾಶಾಗಿ ಮತ್ತು ಅಡುಗೆ ಮನೆ ಕ್ಲೀನ್ ಇತ್ತು ಅಂದರೆ ನಮಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಜೊತೆಗೆ ತಿಂಡಿ ಎಲ್ಲ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇಲ್ಲ ಪಾತ್ರೆಗಳು ಹಾಗೇ ಇತ್ತು ಅಂತಂದರೆ ಏನಾಗುತ್ತೆ ಅಂದರೆ ನಾವು ಪಾತ್ರೆ ತೊಳಿಬೇಕು, ಮತ್ತು ಅಡುಗೆ ಮನೆಯೆಲ್ಲ ಒರೆಸ್ಕೊಳ್ಬೇಕು, ಇದರಲ್ಲಿ ಸ್ವಲ್ಪ ಸಮಯ ಹೋಗ್ಬಿಡುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದು ಬೇರೆ ಕೆಲಸಗಳನ್ನು ಮಾಡ್ಕೊಳ್ಳೋದು ತಡ ಆಗಿಬಿಡುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಸ್ವಲ್ಪ ಪಾತ್ರೆಗಳಿದೆ ಅನ್ನುವಂಥ ಸಮಯದಲ್ಲಿ ಎಲ್ಲ ವಾಶ್ ಮಾಡಿ ಇಟ್ಕೊಂಡು ಬಿಡ್ತೀನಿ. ಸ್ವಲ್ಪ ಇರಲಿ ಜಾಸ್ತಿ ಇರಲಿ ಕಂಪಲ್ಸರಿ ಅಂತಲೇ ಹೇಳ್ಬೋದು. ತುಂಬ ಆಯಾಸ ಆಗಿದೆ, ಸುಸ್ತಾಗಿದೆ ಅನ್ನೋವಂಥ ಸಮಯದಲ್ಲಿ ಮಾತ್ರ ನಾನು ಪಾತ್ರೆಗಳನ್ನು ಹಾಗೆ ಬಿಟ್ಟಿರ್ತೀನಿ. ಅದನ್ನು ಬಿಟ್ಟರೆ ಕಂಪಲ್ಸರಿ ನಾನು ರಾತ್ರಿ ವಾಶ್ ಮಾಡೇ ಮಲ್ಕೊಳ್ಳೋದು. ಜೊತೆಗೆ ಸ್ವಲ್ಪ ಅಡುಗೆ ಮನೆ ಮೇಲೆ ಕ್ಲೀನ್ ಮಾಡ್ಕೊಳ್ತೀನಿ. ಡೀಪ್ ಕ್ಲೀನ್ ಯಾವಾಗ ಮಾಡ್ತೀನಪ್ಪ ಅಂತಂದರೆ ವಾರಕ್ಕೊಮ್ಮೆ ಅಥವಾ ವಾರದಲ್ಲಿ 2 ದಿನ ಮಾಡ್ಕೊಳ್ತೀನಿ. ಇನ್ನು ಬೆಳಗ್ಗೆ ತಿಂಡಿ ಎಲ್ಲ ಮಾಡಾದಮೇಲೆ ಆವಾಗ ನಾನು ಸ್ವಲ್ಪ ಸೋಪ್ ಪೌಡ್ರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒರೆಸೋದು. ಈಗ ಹಾಗೆ ಸ್ವಲ್ಪ ಹಸಿ ಬಟ್ಟೆ ಮಾಡಿಕೊಂಡು ಚೆನ್ನಾಗಿ ಒರೆಸ್ಕೊಳ್ತೀನಿ. ಇದರಿಂದ ಏನಾಗುತ್ತೆ, ಅಡುಗೆ ಮನೆ ಯಾವಾಗಲೂ ಕ್ಲೀನ್ ಇರುತ್ತೆ ಮತ್ತು ನಾವು ಅಡುಗೆ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ನಮಗೆ ಅಷ್ಟು ಒಂಥರ ಆಯಾಸ ಅನಿಸೋದಿಲ್ಲ. ಅಡುಗೆ ಮನೆ ಕ್ಲೀನ್ ಇತ್ತು ಅಂದರೆ ಆರಾಮಾಗಿ ನಾವು ಅಡುಗೆಗಳನ್ನು ಮಾಡ್ಕೊಳ್ಬೋದು. ಇನ್ನು ಇದ್ರ ಜೊತೆಗೆ ನಾನು ಸಿಂಕ್ ಕೂಡ ರಾತ್ರಿ ಕ್ಲೀನ್ ಮಾಡಿಬಿಡ್ತೀನಿ. ಯಾಕಂದರೆ ಬೆಳಗ್ಗೆಯಿಂದನೂ ಮಾಡಿರ್ತೀವಿ, ಎಲ್ಲ ತೊಳೆದಿರ್ತೀವಿ, ಎಲ್ಲ ಸಿಂಕಲ್ಲೇ ಅಲ್ವಾ ಮಾಡ್ಕೊಳ್ಳೋದು. ಹಾಗಾಗಿ ರಾತ್ರಿ ನಾನು ಕ್ಲೀನಾಗಿ ಸೋಪ್ ಹಾಕ್ಬಿಟ್ಟೇ ಸಿಂಕ್ ತೊಳ್ಕೊಳ್ಳೋದು. ಇದರಿಂದ ಏನಾಗುತ್ತೆ, ಜಿರಳೆಗಳು ಜಾಸ್ತಿ ಆಗೋದಿಲ್ಲ, ಸ್ಮೆಲ್ ಬರೋದಿಲ್ಲ. ಪ್ರತಿದಿನ ನಾವು ರಾತ್ರಿ ಒಂದು ಸಿಂಕನ್ನು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಇಡೀ ದಿನ ಸಿಂಕ್ ಅನ್ನುವಂಥದ್ದು ತುಂಬಾ ಕ್ಲೀನಾಗಿರುತ್ತೆ. ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡಿದ್ದಾಯಿತು, ಮೇಲ್ಗಡೆ ಸ್ಲ್ಯಾಬ್ ಎಲ್ಲ ಒರೆಸ್ಕೊಂಡು ಕ್ಲೀನಾಗಿ ಅಡುಗೆ ಮನೆಯನ್ನು ಒರೆಸ್ಕೊಂಡಿದ್ದಾಯಿತು ಈ ರೀತಿಯಾಗಿ. ಇದರಿಂದ ಏನಾಗುತ್ತೆ, ಬೆಳಗ್ಗೆ ನಮಗೆ ತಿಂಡಿ ಮಾಡೋದಕ್ಕೆ ಈಸಿ ಆಗುತ್ತೆ. ಬೇರೆ ಕೆಲಸಗಳನ್ನು ಹೊರಗಡೆ ಕ್ಲೀನ್ ಮಾಡ್ಕೊಳ್ಳೋದು ಅಥವಾ ಪೂಜೆ ಮಾಡ್ಕೊಳ್ಳೋದು, ಇದಕ್ಕೆಲ್ಲ ಸಮಯ ಸಿಗತ್ತೆ. ನಾವು ಒಂದು ರಾತ್ರಿ ಸಮಯದಲ್ಲಿ ಈ ರೀತಿ ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ. ಇದಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ಒಂದು ಮಧ್ಯಾಹ್ನದಿಂದ ಸಂಜೆವರೆಗಿನ ಒಂದು ರೊಟೀನ್ ಅಂತಲೇ ಹೇಳ್ಬೋದು. ನಾನು ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಹೋಗಿ ಬರಲಾ? Thank you.